ನಮಸ್ಕಾರ. ಇವತ್ತು ಸೆಪ್ಟೆಂಬರ್ 17ನೇ ತಾರೀಕು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಲಂಗೂರ್, ಅದಕ್ಕೆ ಸಂಬಂಧಪಟ್ಟ ಸಬ್ ಸೆಂಟರ್ ಗುಮ್ಮಕಲ್ ಕಡೆಯಿಂದ ಈ ಒಂದು ಪ್ರೋಗ್ರಾಮ್ ಸ್ವಸ್ಥ ನಾರಿ ಸಶಕ್ತ ಅಭಿಯಾನ ಅಂತ ಏನು ಮಾಡ್ತಾ ಇದ್ದೀವಿ, ಇದೊಂದು 15 ದಿನ ಈ ಒಂದು ಪ್ರೋಗ್ರಾಮ್ನ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಈ 15 ದಿನದಲ್ಲಿ ಪ್ರತಿದಿನ ಒಂದೊಂದು ಕಾರ್ಯಕ್ರಮಗಳನ್ನು ಮಾಡಬೇಕಂತ ನಮ್ಮ ಇದರಿಂದ ಪ್ಲ್ಯಾನ್ ಮಾಡಿಕೊಂಡು, ಇವತ್ತಿನ ದಿನ NCD screening, ಅಂದರೆ ಶುಗರ್, BP ಕಾಯಿಲೆಗಳಿರೋರಿಗೆ ಮತ್ತು ಅನಿಮಿಯಾ ತೊಂದರೆಗಳಿರೋರ್ನೆಲ್ಲ ಸ್ಕ್ರೀನ್ ಮಾಡಿಸಿ, ಅವ್ರುಗಳಿಗೆ ಏನೋ ತೊಂದರೆಗಳು ಕಂಡು ಬಂದಲ್ಲಿ ಅದಕ್ಕೆ ಸೂಕ್ತವಾಗಿ ಏನು ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಕಡೆಯಿಂದ ಟ್ರೀಟ್ಮೆಂಟ್ ಇರಲಿ ಅಥವಾ ಹೈಯರ್ ಸೆಂಟರ್ಗಳಿಗೆ ರೆಫರಲ್ ಮಾಡೋದಿರಲಿ ಅಂತ ಪ್ರೋಗ್ರಾಮ್ಗಳನ್ನ ಈ ಒಂದು 15 ದಿನನೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಬ್ಲಡ್ ಡೊನೇಷನ್ ಕ್ಯಾಂಪ್ಗಳಿರುತ್ತೆ. ವಾಲಂಟಿಯರ್ ಆಗಿ ಪ್ರೆಗ್ನೆಂಟ್ ಮದರ್ಸ್ಗಳಿಗೆ ಅವ್ರಿಗೆ ಏನು ಟ್ರೀಟ್ಮೆಂಟ್ಗಳು ಕೊಡಬೇಕು, ಸ್ಕ್ಯಾನಿಂಗ್ಗಳು ಏನು ಮಾಡಿಸ್ಬೇಕು ಪ್ರಾಪರಾಗಿ, ಅವನ್ನೆಲ್ಲನೂ ಚೆಕ್ ಮಾಡಿಕೊಂಡು, ಅದೇ ರೀತಿ ಪೋಸ್ಟ್ ಪ್ರೆಗ್ನೆನ್ಸಿ ನಂತರ ಇರೋರಿಗೆ ಏನು ಕೇರ್ ಕೊಡಬೇಕು, ಅವನ್ನೆಲ್ಲನೂ ನಾವು ಮಾಡಬೇಕಂತ ಈ ಒಂದು 15 ದಿನ ಪ್ರೋಗ್ರಾಮ್ ಇನ್ನೂ ಜಾಸ್ತಿ ಸಂಖ್ಯೆಯಲ್ಲಿ ಎಲ್ಲ ಜನಗಳು ಬಂದು ಈ ಪ್ರೋಗ್ರಾಮ್ನ ಬೆನಿಫಿಟ್ ಮಾಡ್ಕೊಬೇಕಂತ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಲಂಗೂರ್ ಕಡೆಯಿಂದ ನಾನು ಕೇಳ್ಕೊಳ್ತಾ ಇದ್ದೇನೆ. ತುಂಬ ಸಂತೋಷ ನಿಮ್ಮನ್ನು ಎಲ್ಲ ಅರೇಂಜ್ ಮಾಡ್ಕೊಟ್ಟಿದ್ದಕ್ಕೆ.
ಹಂಗೆ ಸರ್.
ಇನ್ನೊಂದು ಕರ್ನಾಟಕ ಜನಸೇನ ಪ್ರಗತಿಪರ ಒಕ್ಕೂಟದ ಕಡೆಯಿಂದ ನಮ್ಮ ಸುಬ್ರಹ್ಮಣ್ಯವರು ಬಹಳ ಚೆನ್ನಾಗಿ ಇದೊಂದು ಪ್ರೋಗ್ರಾಮ್ನ ಈ ಒಂದು ವಿಲೇಜಲ್ಲಿ ಚೆನ್ನಾಗಿ ಆರ್ಗನೈಸ್ ಮಾಡಿಕೊಟ್ಟು, ಬೇರೆ ಬೇರೆ ಅಂದರೆ ಎಕೋ ಇರ್ಬೋದು, BP ತಪಾಸಣೆಗೆ ಮೆಡಿಸಿನ್ಸ್ ಎಲ್ಲ ಡಿಸ್ಟ್ರಿಬ್ಯೂಷನ್ ಇರ್ಬೋದು, ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಆರ್ಗನೈಸ್ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವತಿಯಿಂದ ಆಲಂಗೂರು ಕಡೆಯಿಂದ ಸುಬ್ರಹ್ಮಣ್ಯ ಅವರಿಗೆ ತುಂಬ thanks ಅಂತ ಹೇಳೋದಕ್ಕೆ ನಾವು.
ಎಲ್ರಿಗೂ ನಮಸ್ಕಾರ. ಎಂದಿನಂತೆ ಇವತ್ತು ರಾಜ್ಯಾದ್ಯಂತ ಆರೋಗ್ಯವಂತ ಮಹಿಳೆ ಮತ್ತು ಸಶಕ್ತ ಪರಿವಾರ ಅಭಿಯಾನ ಅಂತ ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ಭಾಗವಹಿಸಿದಂತಹ RL Jalappa hospital ಕಡೆಯಿಂದ ಮತ್ತು ನಾರಾಯಣ ಹೃದಯಾಲಯ ಹಾರ್ಟ್ ಸೆಂಟರ್ ಕಡೆಯಿಂದ, ಅದೇ ರೀತಿ ನಮ್ಮ ಆಲಂಗೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಡಾಕ್ಟರ್ ಸಂದೀಪ್ ಸರ್ ಮತ್ತು ಇದೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ಅವರು ಹಾಜರಾಗಿದ್ದರು. ಇದರ ಕೆಲವೊಂದು ಮುಖ್ಯ ಉದ್ದೇಶ ಏನೆಂದರೆ, ಇದರಲ್ಲಿ ಬರುವಂಥ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2 ತನಕ 15 ದಿನಗಳಲ್ಲಿ ಒಂದು ಪ್ರವಾಸ ಅಭಿಯಾನ ಅಂತ ಆಚರಿಸಲಾಗಿದೆ. ಆ ಅಭಿಯಾನದಲ್ಲಿ ಇವತ್ತಿನ ದಿವಸ NCD ಕಾರ್ಯಕ್ರಮ ಅಂತ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ದಿನ ಅಂದರೆ ದಿನದಿಂದ ದಿನಕ್ಕೆ ಒಂದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ. ನಾಳೆ ಬಂದು ಮೆನ್ಸ್ಟ್ರುವಲ್ ಹೈಜೀನ್, ಅಂದರೆ ಹದಿಹರೆಯದ ಮಕ್ಕಳಲ್ಲಿ ಒಂದು ಸ್ಕೀಮ್ ಅಂತ ಆರಂಭಿಸಲಾಗಿದೆ. ಮತ್ತು ANC ಮತ್ತು PNC, ಗರ್ಭಿಣಿಯರು ಮತ್ತು ಬಾಣಂತಿಯರಿಗೆ ಅವರಿಗೆ ಯಾವ ರೀತಿ ಪೋಷಕಾಂಶಗಳು ಲೈಕ್ ಒದಗಿಸಬೇಕು ಮತ್ತು ಏನು ಅವ್ರಿಗೆ ಚಿಕಿತ್ಸೆ ಕೊಡಬೇಕು ಅನ್ನೋ ರೀತಿಯಲ್ಲಿ ಅದು ಒಂದು ಪ್ರೋಗ್ರಾಮ್ ಅರೇಂಜ್ ಮಾಡಲಾಗಿದೆ. TB screening ಮತ್ತು ಅನಿಮಿಯಾ ಸ್ಕ್ರೀನಿಂಗ್ ಅಂದರೆ ರಕ್ತ ತುಂಬ ಕಡಿಮೆ ಇರುವಂಥವ್ರು ಕಂಡುಹಿಡಿದು ಅವ್ರಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ನೀಡಲಾಗುತ್ತೆ. ಇನ್ನು ಕೆಲವೊಂದು ರೀತಿಯಾದಂಥ ನಮ್ಮ ಬ್ಲಡ್ ಡೊನೇಷನ್ ಕ್ಯಾಂಪ್ಸು ಮತ್ತು ಆಪ್ತಾಲ್ ಸಂಬಂಧಪಟ್ಟಿದ್ದು, ಕಣ್ಣಿನ ತೊಂದರೆ ಸಂಬಂಧಪಟ್ಟಿದ್ದು, ಕ್ಯಾನ್ಸರ್ ಸ್ಕ್ರೀನಿಂಗು, ಎಲ್ಲ ಟಿಬಿ ಸಂಬಂಧಿಸಪಟ್ಟಂಗೆ ಎಲ್ಲ ರೀತಿಯ ಒಂದು ಆರೋಗ್ಯವನ್ನು ಒದಗಿಸಲಾ ಕೊಡಲಾಗುತ್ತದೆ ಎಂದು.
ಸರ್, ಇವತ್ತಿನ ದಿನ ಏನು ಇದು ಕಾರ್ಯಕ್ರಮ ಇಟ್ಟಿದ್ದೀವಿ, ಇದು ಒಂದು ಬಂದು ಹಳ್ಳಿಗಳಲ್ಲಿ ಜಾಸ್ತಿ ಹೆಲ್ತ್ ಬಗ್ಗೆ ಅಷ್ಟು ಏನು ಅವೇರ್ನೆಸ್ ಇಲ್ಲ. ಅದಕ್ಕೆ ಏನು ಮಾಡಿದೀವಿ ಅಂದರೆ, ನಾವು ಆರ್.ಎಲ್. ಜಾಲಪ್ಪ ಹಾಸ್ಪಿಟ್ಲ್ ಏನಿದೆ, ಅದನ್ನ ಆರ್.ಎಲ್. ಜಾಲಪ್ಪ ಹಾಸ್ಪಿಟ್ಲ್ ಮತ್ತು ಆರ್.ಎಲ್. ಜಾಲಪ್ಪ ನಾರಾಯಣ ಹೃದಯಾಲಯ ಎರಡು ಏನಿದೆ, ಅದ್ರ ಜೊತೆಗೆ ಕೊಲಾಬ್ರೇಷನ್ ಆಗಿ PHC Alangur ಗ್ರಾಮದ PHC ಏನಿದೆ, ಅದ್ರ ಜೊತೆ ಕೊಲಾಬ್ರೇಷನ್ ಆಗಿ ಈ ಊರಲ್ಲಿ ಒಂದು ಹೆಲ್ತ್ ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಇಟ್ಟಿದ್ದೀವಿ. ಅದರಲ್ಲಿ ನಮ್ದು ಎಲ್ಲ ಡಿಪಾರ್ಟ್ಮೆಂಟ್ಸ್ ಇದೆ. ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟ್ ಇದೆ, ಗೈನಕಾಲಜಿ ಡಿಪಾರ್ಟ್ಮೆಂಟ್ ಇದೆ, ಸರ್ಜರಿ, ENT ಎಲ್ಲ ಡಿಪಾರ್ಟ್ಮೆಂಟ್ಸ್ ಇದೆ. ಕಾರ್ಡಿಯಾಲಜಿಯಲ್ಲಿ ನಾವು ಎಕೋ ಮಾಡ್ತಿದ್ದೀವಿ, ECG ಮಾಡ್ತಿದ್ದೀವಿ. ಮತ್ತು ಗೈನಕಾಲಜಿಯಲ್ಲಿ ಗೈನಕ್ ಡಿಪಾರ್ಟ್ಮೆಂಟಿಂದ ಬಂದು ಏನೇ ತೊಂದರೆ ಇರಲಿ, ಅವ್ರು ಬಂದು ಇಲ್ಲಿ ಕನ್ಸಲ್ಟ್ ಮಾಡ್ಬೋದು. ಅದ್ರ ಬಗ್ಗೆ ಏನು ಅವ್ರಿಗೆ ಏನು ಪ್ರಾಬ್ಲಮ್ ಇದೆ ಅದು ಹೇಳಿ ಅದ್ರ ಪ್ರಕಾರ ಟ್ರೀಟ್ಮೆಂಟ್ ತಗೋಬೋದು. ಯಾಕಂದರೆ ಹಳ್ಳಿಗಳು ಈ ನಡುವೆ ಹಳ್ಳಿಗಳಲ್ಲಿ ಜಾಸ್ತಿ, ಹಳ್ಳಿಗಳಲ್ಲೆಲ್ಲ ಎಲ್ಲ ಕಡೆ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ, ಊಟ ಮಾಡೋ ರೀತಿ ಚೇಂಜ್ ಆಗಿದೆ, ಮತ್ತು ಸ್ಮೋಕಿಂಗು, ಯೂತ್ಸಲ್ಲಿ ಸ್ಮೋಕಿಂಗ್ ಇದೆಲ್ಲ ಜಾಸ್ತಿ ಆಗಿದೆ. ಅದಕ್ಕಿಂತ ಹಾರ್ಟ್ ತೊಂದರೆ ಜಾಸ್ತಿ ಆಗ್ತಿದೆ. ಅಲ್ಲಿ ಎಲ್ಲಿ ನೋಡ್ತಾನೋ ಹಾರ್ಟ್ ಅಟ್ಯಾಕ್. ಫಸ್ಟ್ ನಾವು ಎಲ್ಲೋ ಒಂದು ಕೇಳ್ತಿದ್ವಿ, ಈಗ ಮನೆ ಪಕ್ಕದಲ್ಲೇ ಆಗ್ತಿದೆ, ನಮ್ಮ ಫ್ರೆಂಡ್ಸಲ್ಲೇ ಆಗ್ತಿದೆ, ಯಂಗ್ ಏಜಲ್ಲಿ ಆಗ್ತಿದೆ. ಇದಕ್ಕೆಲ್ಲ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಥರ. ಯಾಕಂದರೆ ಜಾಸ್ತಿ ಹಳ್ಳಿ ಅಷ್ಟು ಫೆಸಿಲಿಟಿ ಇರಲ್ಲ. ಅವರಲ್ಲಿ ಹೋಗಿ ಮಾಡಿಸ್ಕೊ ಬಂದು ಏನಾಗ್ತಿದೆ, ಈ BP ಏನಕ್ಕೆ ಬರ್ತಿದೆ, ಶುಗರ್ ಏನಕ್ಕೆ ಬರ್ತಿದೆ, ಅದಕ್ಕೆ ನಾವು ಟ್ರೀಟ್ಮೆಂಟ್ ಹೆಂಗೆ ತಗೋಬೇಕು, ಜನರಲ್ ಅದು ಅವೇರ್ನೆಸ್ ಇಲ್ಲ. ಅದಕ್ಕೆ ಈ ಕ್ಯಾಂಪ್ ಒಂದಿಟ್ಟು ಇಲ್ಲಿಂದ ಏನು PHC ಇದೆ, ಅವ್ರ ಕಡೆಯಿಂದ ನಮ್ಮ ಜಾಲಪ್ಪ ಜೊತೆ ಕೊಲಾಬ್ರೇಟ್ ಮಾಡಿ ಒಂದು ಪ್ರೋಗ್ರಾಮ್ ಇಟ್ಟಿದ್ದಾರೆ. ಅದ್ರಲ್ಲಿ ಬಂದು ಜನ ಬಂದು ಇಲ್ಲಿ BP, sugar ಏನಿದೆ ಚೆಕ್ ಮಾಡಿಸ್ಕೊಂಡು, ಮತ್ತೆ ನಮ್ಮ ನಾರಾಯಣ ಹೃದಯಾಲಯದಿಂದ ಹಾರ್ಟ್ ಎಕೋ ಇಟ್ಟಿದ್ದೀವಿ. ಇದೇ ಎಕೋ ನೀವು ಅಲ್ಲಿ ಹೋಗಿ ಮಾಡಿದ್ರೆ, ಅಲ್ಲಿ ಹೋಗಿ ಮಾಡ್ಬೇಕಂದ್ರೆ ಇಲ್ಲಿಂದ ಹೋಗ್ಬೇಕು, ಮಾಡ್ಬೇಕು, ಜನ ಅದ್ ಮಾಡಲ್ಲ. ಅದಕ್ಕೆ ಇಲ್ಲೇ ಆ ಫೆಸಿಲಿಟಿನ ಇದು ಮಾಡಿದ್ದೀವಿ. ಹಂಗೇನಾನ ಕೇಸ್ ಇದ್ರೆ ಅಲ್ಲಿ ಬಂದ್ರೆ, BPL card ಏನಾನ ಇದ್ರೆ ನಾವು ಎಲ್ಲಾ ತರ ಸೌಲಭ್ಯ ಮಾಡ್ಕೊಡ್ತೀವಿ. BPL card ಏನ್ ಗೌರ್ಮೆಂಟ್ ಇಂದ ಸ್ಕೀಮ್ ಬಿಟ್ಟಿದ್ದಾರೆ ಈಗ, ಆಂಜಿಯೋಗ್ರಾಮ್ ಆಗ್ಲಿ, ನಿಮ್ಮ ಆಂಜಿಯೋಪ್ಲಾಸ್ಟಿ ಆಗ್ಲಿ, ಅದಕ್ಕೆ ಇದು ಮಾಡೋಕ್ಕೆಲ್ಲ BPL ಕಾರ್ಡಿಂದ ಮಾಡ್ಕೊಡ್ತೀವಿ. ಮತ್ತೆ ಏನನ್ನ ತೊಂದರೆ, ಏನು ತೊಂದರೆ ಇರಲಿ, ಫ್ರೀಯಾಗಿ ಇಲ್ಲಿ ಕ್ಯಾಂಪ್ ಅನ್ನು ಇಟ್ಟಿದ್ದೀವಿ. ಜನ ಬಂದು ಇದನ್ನ ಉಪಯೋಗಿಸ್ಕೋಬೇಕು. ಈ ಕ್ಯಾಂಪ್ ಏನ್ ಮಾಡಿದ್ದಾರೆ ಅವರು, ಸುಬ್ರಹ್ಮಣ್ಯ ಅವರು ಒಂದ್ ಒಳ್ಳೆ ಇದನ್ನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲೂ ಅವ್ರು ಈ ತರ ಕ್ಯಾಂಪ್ಸ್ ಇಟ್ಟೋದ ಬಗ್ಗೆನೂ ಯೋಚನೆ ಮಾಡ್ತಿದ್ದಾರೆ. ಜನ ಫಸ್ಟ್ ಇದನ್ನ ನೀವು ಹೆಂಗ್ ಉಪಯೋಗಿಸ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಕರ್ನಾಟಕ ಜನಸೇನಾ
ಏನಿದೆ, ನಮ್ ಜಾಲಪ್ಪ, ಆರ್.ಎಲ್. ಜಾಲಪ್ಪ ಮತ್ತೆ ಆರ್.ಎಲ್. ಜಾಲಪ್ಪ ನಾರಾಯಣ ಹೃದಯಾಲಯ ಬಗ್ಗೆ ಕೊಲಾಬ್ರೇಟ್ ಮಾಡಿ ಇದನ್ನ ಎಲ್ಲಾ ತರ ಫೆಸಿಲಿಟೀಸ್ ನ ಅರೇಂಜ್ ಮಾಡಿಸಿ ಬಂದು, ಒಂದು ಬಂದು ನಮ್ದು ಆಲಂಗೂರು PHC ಏನಿದೆ, ಅವ್ರ ಜೊತೆ ಕರ್ನಾಟಕ ಜನ ಪ್ರೇರಣ ಸಂಘಟನೆ ಏನಿದೆ, ಅದೇ ಇದು ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ. ಇದನ್ನ ಚೆನ್ನಾಗಿ ಜನ ಉಪಯೋಗಿಸ್ಕೋಬೇಕಂತ ನನ್ನ ವಿನಂತಿ.
Photo తీసుకోండి.
You have to write the complaint. What is the complaint, and you have to send to the department. Yeah. Just write CUM. Or you just send to department then. Just complaint of what is having?
ನೋಡ್ಕೋಬೇಕಾ ಇವೆಲ್ಲ?
Complaint of leg pain. Leg pain. Just.
2 months हो गया.
Sir, ECG.
Madam, AnyDesk ಕೊಡ್ತೀನಿ, ತಗೊಳ್ತೀರಾ? ನಾವು ಇಲ್ಲಿ ಇವಾಗಲೇ ಕ್ಯಾಂಪಲ್ಲಿ ಇದ್ದೀವಿ, ಸಾಫ್ಟ್ವೇರ್ ಓಪನ್ ಆಗ್ತಾ ಇಲ್ಲ. ಅವ ಚೈತ್ರ ಹೇಳಿ. ಆಗ್ತಿದೆ, ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ.
మా హాస్పిటల్కి రెఫర్ రాపించుకోమను, ఎక్స్రే అంత తీస్తారు.